ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹೊಸ ಅಪ್ಡೇಟ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಿದ್ರೆ ಸೊ ಯಾರಿಗೂ ಕೂಡ ಎರಡು ಸಾವಿರ ರೂಪಾಯಿ ಹಣ ಬರೋದಿಲ್ಲ. ಸೊ ನಮಗೆ ಈಗಾಗಲೇ ಹತ್ತನೇ ಕಂತಿನವರೆಗೂ ಕೂಡ ಅಮೌಂಟ್ ಬಂದಿದೆ ಅಂತ ಅನ್ಕೊಳ್ಳಿ. ಸೊ ನಿಮಗೂ ಕೂಡ ಬರಲ್ಲ ಕಣ್ರಿ, ಹೋಗ್ಲಿ ಎಲ್ಲ ಬಿಡಿ, ಹನ್ನೊಂದನೇ ಕಂತಿನ ಹಣ ಕೂಡ ಬಂದಿದೆ ಅನ್ನೋರ್ಗೂ ಕೂಡ ಇನ್ಮೇಲಿಂದ ಹನ್ನೆರಡನೇ ಕಂತಾಗಿರ್ಲಿ, ಹದಿಮೂರನೇ ಕಂತಾಗಿರ್ಲಿ, ಹದಿನಾಲ್ಕನೇ ಕಂತಾಗಿರ್ಲಿ, ಮುಂಬರುವಂತಹ ಯಾವುದೇ ಕಂತುಗಳು ಕೂಡ ಸಹ ಬರಲ್ಲ. ಸೊ ಹಾಗಾದ್ರೆ ಯಾಕೆ ಬರಲ್ಲ, ಇಂಥವರಿಗೆ ಅಮೌಂಟ್ ಬರಲ್ಲ, ಅವ್ರು ಯಾರು, ಸೊ ಯಾವ ರೀತಿಯಾಗಿ ಈ ಒಂದು ಹೊಸ ರೂಲ್ಸ್ಗಳು ಬರ್ತಾ ಇದಾವೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ, ಯಾಕೆ ಈ ರೂಲ್ಸ್ ಗಳನ್ನ ತರ್ತಾ ಇದ್ದಾರೆ, ಇದು ಮುಖ್ಯವಾಗಿರುವಂತದ್ದು. ಸೊ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಈ ಒಂದು ಮಾಹಿತಿ. ನೀವು ಹಂಡ್ರೆಡ್ ಪರ್ಸೆಂಟ್ ತಿಳ್ಕೊಳ್ಬೇಕು ಈ ಒಂದು ರೂಲ್ಸ್ ಗಳನ್ನ ಮತ್ತೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮಾಹಿತಿಗಳನ್ನ ತಿಳ್ಕೊಂಡ್ರೆ ಮಾತ್ರ ನಿಮಗೆ ಮುಂಬರುವಂತಹ ಕಂತುಗಳು ಜಮಾ ಆಗತ್ತೆ. ಸೊ ಇಲ್ಲ ಅಂದ್ರೆ ಇಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ, ಗೃಹಲಕ್ಷ್ಮಿ ಅನ್ನೋದನ್ನೇ ನೀವು ಮರ್ತು ಬಿಡಬೇಕಾಗತ್ತೆ. ಸೊ ಅಂತಹ ಇಂಪಾರ್ಟೆಂಟ್ ಮಾಹಿತಿಗಳಿದಾವೆ. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ. ಸೊ ಏನೇನಿದಾವೆ ರೂಲ್ಸು, ಯಾವ ರೀತಿಯಾಗಿ ನಡೀತಾ ಇದೆ ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ, ಯಾವ ರೀತಿಯಾಗಿ ಹೊಸ ಅಪ್ಡೇಟ್ಗಳು ಬರ್ತಾ ಇದಾವೆ, ಸೊ ಎಲ್ಲನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನೋಡಿದ್ರೆ ನಿಮ್ಗೆ ಯಾವುದೇ ವಿಡಿಯೋ ನೋಡುವಂತಹ ಅಗತ್ಯ ಬೀಳುದಿಲ್ಲ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಕಂಡ್ರಿ. ನಮ್ಮ ಶ್ರಮಕ್ಕೆ ಒಂದು ಬಟನ್ ಒತ್ತಿದ್ರೆ ಸಬ್ಸ್ಕ್ರೈಬ್ ಆಗುತ್ತೆ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಡಿ, ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಸೊ ಅದು ಇದು ಅಂತ ಏನು ಹೇಳಲ್ಲ. ಇಲ್ಲಿ ನೋಡಿ, ಒಂದೇದಾಗಿ ಹಂಡ್ರೆಡ್ ಪರ್ಸೆಂಟ್ ದಾಖಲಾತಿಗಳಿರುವಂತಹ ಮಹಿಳೆಯರಿಗೆ ಮಾತ್ರ ಗ್ಯಾರಂಟಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ ಡಾಕ್ಯುಮೆಂಟ್ಸ್ ಆಗಿರಲಿ, ನೀವು ಹಂಡ್ರೆಡ್ ಪರ್ಸೆಂಟ್ ಆಗಿ ಅರ್ಜಿಯನ್ನ ಕರೆಕ್ಟ್ ಆಗಿ ಸಲ್ಲಿಸಿದ್ರ ಅಂತ ಅನ್ಕೊಳ್ಳಿ. ಸೊ ಅಂಥವರಿಗೆ ಮಾತ್ರ ಇನ್ಮೇಲಿಂದ ಹಣ ಬರೋದು. ನೀವು ಮೊದಲಿಗೆ ಕಂತುಗಳನ್ನ ಪಡೆದಿರ್ಲಿ ಬಿರ್ಲಿ ಬಿಡ್ಲಿ, ಅದು ಈಗ ಮ್ಯಾಟರ್ ಆಗಲ್ಲ. ಸೊ ಈಗ ಬರುವಂತಹ ಹೊಸ ರೂಲ್ಸ್ಗಳೇ ಬರ್ತಾ ಇದಾವೆ. ಸೊ ನಮ್ಗೆ ಮನ ಮೊದಲು ಹಣ ಬಂದಿದೆ, ಇನ್ಮೇಲಿಂದ ಬಂದ್ರೆ ಬರುತ್ತೆ ಅಂತ ಅನ್ಕೊಂಡ್ ಕುಂತ್ಕೊಳ್ಬೇಡಿ. ಸೊ ಯಾಕಂದ್ರೆ ಹೊಸ ರೂಲ್ಸ್ಗಳನ್ನ ನೀವು ತಿಳ್ಕೊಳ್ಳೇಬೇಕು. ನೀವು ಯಾರೇ ಇರ್ರಿ ಅಂತ ಇರ್ರಿ, ಸೊ ನಿಮ್ಗೆ ಹಣ ಬರ್ಲಿ ಬಿಡ್ಲಿ ನೀವು ತಿಳ್ಕೊಳ್ಳೇಬೇಕಾಗತ್ತೆ ವೀಕ್ಷಕರೇ. ಸೊ ಅಂದ್ರೇನೆ ಮುಂದೆ ಹಣ ಬರ್ಲಿಕ್ಕೆ ಸಾಧ್ಯ. ಸೊ ಇಲ್ಲಿ ನೆಕ್ಸ್ಟ್ ನೋಡ್ಕೊಳ್ಳಿ, ಎಲ್ಲ ದಾಖಲಾತಿಗಳು ಪರಿಶೀಲನೆಗೆ ಮುಂಬ ಮುಂದಾದ ಸರ್ಕಾರ. ಅಂದ್ರೆ ಡಾಕ್ಯುಮೆಂಟ್ಸ್ಗಳು ಏನ್ ನೀವು ಅರ್ಜಿ ಸಲ್ಲಿಸಿರ್ತೀರಲ್ಲ, ಸೊ ಅದು ರೀವೆರಿಫಿಕೇಶನ್ ಆಗತ್ತೆ. ನೀವು ಒಂದೊಂದು ವಿಡಿಯೋಗಳಲ್ಲಿ ನೋಡ್ಬೋದು, ಮನೆಗಳಿಗೆ ಬಂದು ಡಾಕ್ಯುಮೆಂಟ್ಸ್ ಗಳನ್ನ ಚೆಕ್ ಮಾಡ್ತಾ ಇರುವಂತದ್ದು ಈಗ ಸರ್ಕಾರ. ಸೊ ಅಂತಹ ಮಟ್ಟಿಗೆ ಈಗ ಇಳಿದಿದೆ. ಯಾಕಂದ್ರೆ ಸರ್ಕಾರದ ಬಳಿ ಈಗ ಸಿಕ್ಕಾಪಟ್ಟೆ ಒಂದು ಸಾಕಷ್ಟು ಜನ ಈಗ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು ಅರ್ಜಿಯನ್ನ ಸಲ್ಲಿಸಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಂತಹ ಬಹಳಷ್ಟು ಯೋಜನೆಗಳ ಹಣವನ್ನ ಪಡಿತಾ ಇದ್ದಾರೆ. ಸೊ ಅಂತವರಿಗೆ ಫುಲ್ ಸ್ಟಾಪ್ ಇಡ್ಲಿಕ್ಕೆ ಅಂದ್ರೆ ಈ ಒಂದು ಯೋಜನೆಗಳನ್ನ ಜಾ ಒಂದು ರೂಲ್ಸ್ ಗಳನ್ನ ಜಾರಿ ಮಾಡ್ತಾ ಇದ್ದಾರೆ ಸರ್ಕಾರ. ಸೊ ಡಾಕ್ಯುಮೆಂಟ್ಸ್ಗಳು ನಿಮ್ದು ಕ್ಲಿಯರ್ ಇರ್ಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ನಿಜವಾದ ಫಲಾನುಭವಿಗಳಿಗೆ ಅಷ್ಟೇ ಫಲ ಅಂತ ಕೊಟ್ಟಿದ್ದಾರೆ. ಸುಮ್ ಸುಮ್ನೆ ಅರ್ಜಿ ಸಲ್ಲಿಸುವವರಿಗೆ ಗೃಹಲಕ್ಷ್ಮಿ ಇಲ್ಲ. ಯಾರ್ಯಾರು ಇಲ್ಲಿ ನಿಜವಾಗಿ ಕರೆಕ್ಟ್ ಆಗಿ ಅರ್ಜಿಯನ್ನ ಸಲ್ಲಿಸಿದ್ರ ನೋಡಿ, ಸೊ ಅಂತವರಿಗೆ ನಿಜವಾದ ಫಲಾನುಭವಿಗಳಿಗೆ ಮಾತ್ರ ಈ ಒಂದು ಹಣ ಬರತ್ತೆ. ಸುಮ್ ಸುಮ್ನೆ ಅರ್ಜಿ ಸಲ್ಲಿಸಿ ನಿಮ್ದು ಡಾಕ್ಯುಮೆಂಟ್ಸ್ ಇರಲ್ಲ ಬಿಡಲ್ಲ, ಸುಮ್ನೆ ಅರ್ಜಿ ಸಲ್ಲಿಸಿ ಹಣ ಬಂದ್ರೆ ಬರುತ್ತೆ ಅಂತ ಅರ್ಜಿ ಸಲ್ಲಿಸಿರ್ತಾರೆ ನೋಡಿ. ಸೊ ಅಂತವರಿಗೆ ಇನ್ಮೇಲಿಂದ ಅಮೌಂಟ್ ಹೋಗಲ್ಲ. ಇನ್ಮೇಲಿಂದ ಮೊದಲಿಂದ ಹೋಗ್ತಿತ್ತು, ಯಾಕಂದ್ರೆ ಸರ್ಕಾರದ ಬಳಿ ಸಾಕಷ್ಟು ಹಣ ಇತ್ತು ಮೊದಲಿಗೆ, ಸೊ ಅವ್ರು ಹಾಕ್ತಾ ಇದ್ರು. ಆದ್ರೆ ಈಗ ಹೊಸ ಹೊಸ ರೂಲ್ಸ್ ಗಳನ್ನ ತರ್ತಾ ಇದ್ದಾರೆ. ಯಾಕಂದ್ರೆ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಬಾರ್ದು, ಯಾರಿಗೆ ಮುಖ್ಯವಾಗಿ ಸಿಗ್ಬೇಕು ನೋಡಿ ಗೃಹಲಕ್ಷ್ಮಿ ಯೋಜನೆ ಹಣ, ಸೊ ಅವ್ರಿಗೆ ಮಾತ್ರ ಹೋಗುವಂತೆ ಈ ಒಂದು ನಿಟ್ಟಿನಲ್ಲಿ ಸಾಕ್ತಾ ಇದೆ ಸರ್ಕಾರ. ಸೊ ಅದಕ್ಕೋಸ್ಕರ ಈ ಒಂದು ರೂಲ್ಸ್ ಗಳನ್ನ ತರ್ತಾ ಇದ್ದಾರೆ. ಸೊ ಅದಾದ್ಮೇಲೆ ಗೃಹಲಕ್ಷ್ಮಿ ಅತಿ ಹೆಚ್ಚು ದುರುಪಯೋಗ ಆಗ್ತಾ ಇದೆ. ಸೊ ಇಲ್ಲಿ ಎಲಿಜಿಬಿಲಿಟಿ ಇದ್ದವರು ಕೂಡ ಹಣ ತಗೋತಾ ಇದ್ದಾರೆ, ಇಲ್ದವರು ಕೂಡ ಹಣ ತಗೋತಾ ಇದ್ದಾರೆ. ಸೊ ನಾನು ಆಗಲೇ ಹೇಳಿದ್ನಲ್ಲ, ಯಾರು ಬೇಕಾದ್ರೂ ಕೂಡ ಅರ್ಜಿ ಸಲ್ಲಿಸಿ ಹಣವನ್ನ ಪಡಿತಾ ಇದ್ದಾರೆ ಕಣ್ರಿ. So G S T pay ಮಾಡ್ರಿ ಬಿಡ್ರಿ, ಅವರು ಕೂಡ ಅರ್ಜಿ ಸಲ್ಲಿಸ್ತಾ ಇದ್ದಾರೆ, ಅವರು ಕೂಡ ಹಣ ಒಂದು ಸಾಕಷ್ಟು ಹಣವನ್ನ ಈಗ ಅರ್ಜಿ ಸಲ್ಲಿಸಿದ್ರೆ ಅವ್ರು ಹಾಕ್ಲೇಬೇಕು. ಆ ರೀತಿಯಲ್ಲಿ ಒಂದು ಸರ್ಕಾರ ಸಾಕ್ತಾ ಇತ್ತು. ಸೊ ಅದನ್ನೆಲ್ಲ ರೀವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಟೋಟಲ್ ಆಗಿ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ಆಗ್ತಾ ಇದೆ. ಸೊ ಇಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆನೇ ಅಪ್ಡೇಟ್ ಆಗ್ತಾ ಇದೆ. ಈಗ ಒಂದು ಆ್ಯಪ್ ಇರುತ್ತೆ, ಸೊ ಅದನ್ನ ಅಪ್ಡೇಟ್ ಮಾಡ್ತಿರಲ್ಲ, ಸೊ ಆ ರೀತಿಯಾಗಿ ಅಪ್ಡೇಟ್ ಮಾಡಿದ ತಕ್ಷಣ ಹೊಸ ಹೊಸ ಫೀಚರ್ಗಳು ಬರ್ತಾವಲ್ಲ, ಸೊ ಆ ರೀತಿಯಾಗಿ ಇದು ಕೂಡ ಅಪ್ಡೇಟ್ ಆಗ್ತಾ ಇರುವಂತದ್ದು. ಸೊ ಈ ಒಂದು ಅಪ್ಡೇಟ್ ನಲ್ಲಿ ಏನೇನಿದೆ ಅದನ್ನು ಕೂಡ ತಿಳ್ಕೊಳ್ಳಿ. ಇಲ್ಲಿ ನೋಡಿ, ಇದು ಇಂಪಾರ್ಟೆಂಟ್ ಆಗಿದೆ, ಇದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಶೇಕಡ ನಲವತ್ತರಷ್ಟು ಮಾತ್ರ ಗೃಹಲಕ್ಷ್ಮಿಯರಿಗೆ ಹಣ, ನಲವತ್ತು ಪರ್ಸೆಂಟ್ ಅಷ್ಟೇ, ಅಂದ್ರೆ ನಲವತ್ತು ಪರ್ಸೆಂಟ್ ಅಷ್ಟು ಹನ್ನೊಂದನೇ ಕಂತಿನ ಹಣ ಈಗ ಹಾಕಿದಾರಂತೆ. ಈಗಾಗಲೇ ನಲವತ್ತು ಪರ್ಸೆಂಟ್ ದಷ್ಟು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಎಲ್ಲರ ಖಾತೆಗೆ ಜಮಾ ಆಗಿದೆ. ಅಂದ್ರೆ ಒಂದೂರ ಒಂದು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿಗಳೇನಿದಾರಲ್ಲ, ಸೊ ಅದರಲ್ಲಿ ಶೇಕಡ ನಲವತ್ತು ಪರ್ಸೆಂಟ್ ಮಾತ್ರ ಹಾಕಿರುವಂತದ್ದು. ಅದರಲ್ಲಿ ನಿಮಗೆ ಬರ್ತಾ ಇಲ್ಲ ನೋಡಿ. ಸೊ ನೀವು ಅರವತ್ತು ಪರ್ಸೆಂಟ್ ಬಾಕಿ ಏನಿದಾರಲ್ಲ, ಹದಿನೆಂಟು ಒಂದು ಹಂಡ್ರೆಡ್ ಪರ್ಸೆಂಟ್ ನಲ್ಲಿ ಒಂದು ಅರವತ್ತು ಪರ್ಸೆಂಟ್ ಬಾಕಿ ಇದಾರಂತೆ. ಸೊ ಆ ಒಂದು ಅರವತ್ತು ಪರ್ಸೆಂಟ್ ನಲ್ಲಿ ನೀವು ಕೂಡ ಸೇರಿರ್ತೀರಾ. ಇಲ್ಲಿ ಕೇಳಿ, ಈಗ ಆ ಒಂದು ಅರವತ್ತು ಪರ್ಸೆಂಟ್ ನಲ್ಲಿ ಯಾರ್ಯಾರ್ದು ಈಗ ಒಂದು ಅಮೌಂಟ್ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇರಲ್ಲ ಅಥವಾ ಸುಮ್ ಸುಮ್ಮನೆ ಅರ್ಜಿ ಸಲ್ಲಿಸಿರ್ತೀರಿ, ಸೊ ಅಂತಹ ಒಂದು ಅಭ್ಯರ್ಥಿಗಳು ಮತ್ತು ಫಲಾನುಭವಿಗಳದ್ದು ಇಪ್ಪತ್ತು ಪರ್ಸೆಂಟ್ ಶೇಕಡ ಇಪ್ಪತ್ತು ಪರ್ಸೆಂಟ್ ತೆಗೆದುಹಾಕುವಂತಹ ಸಾಧ್ಯತೆ ಇದೆ ಅಂತ ಒಂದು ಮಾಹಿತಿ ಬಂದಿದೆ. ಅಂದ್ರೆ ಈಗ ಹಂಡ್ರೆಡ್ ಪರ್ಸೆಂಟ್ ನಲ್ಲಿ ಟೋಟಲ್ ಆಗಿ ಇಪ್ಪತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಇನ್ಮೇಲಿಂದ ಹಣ ಬರಲ್ಲ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರದ್ದು ಫೇಕ್ ಡಾಕ್ಯುಮೆಂಟ್ಸ್ ಇದಾವೆ. ಸೊ ಅವ್ರು ಯಾರು ಅನ್ನೋದನ್ನ ಅವ್ರದ್ದೆಲ್ಲರದು ತೆಗೆದು ಹಾಕಿದ್ಮೇಲೆ ಎಲ್ಲರಿಗೆ ಅಮೌಂಟ್ ಹೋಗುತ್ತೆ ಅಲ್ಲ, ಯಾರಿಗೆ ಅಮೌಂಟ್ ಹೋಗಿರಲ್ಲ, ಸೊ ಯಾರಿಗೆ ಅಮೌಂಟ್ ಹೋಗಲ್ಲ ನೋಡಿ, ಸೊ ಅವರೇ ಈ ಒಂದು ಫೇಕ್ ಡಾಕ್ಯುಮೆಂಟ್ಸ್ ಇಂದ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅಂತ ಅರ್ಥ ಆಗತ್ತೆ. ಸೊ ಇನ್ನೂ ಕೂಡ ಅರವತ್ತು ಪರ್ಸೆಂಟ್ ಒಂದು ಜನರು ಬಾಕಿ ಇದ್ದಾರೆ ಫಲಾನುಭವಿಗಳಿಗೆ. ಸೊ ಅವರಲ್ಲಿ ಯಾರಿಗೆ ಹೋಗುತ್ತೆ ಹೋಗ್ತಾ ಇರತ್ತೆ. ಈಗ ನಾಳೆಯಿಂದನೂ ಈಗಾದ್ರೂ ಯಾರಿಗೆ ಬೇಕಾದ್ರೂ ಯಾವಾಗ ಬೇಕಾದ್ರೂ ಕೂಡ ಅಮೌಂಟ್ ಹೋಗ್ಬೋದು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ಬಿಟ್ಟಿದ್ದಾರೆ. ಸೊ ಯಾವಾಗ ನಾಳೆ ಬೇಕಾದ್ರೂ ಯಾವ ಬೇಕಾದ್ರೂ ಜಿಲ್ಲೆದವ್ರಿಗೂ ಕೂಡ ಅಮೌಂಟ್ ಹೋಗ್ಬೋದು. ಸೊ ನಾಳೆದು ನಾಳೆ ಹೇಳ್ತೇನೆ ನಾನು ಯಾವ ಜಿಲ್ಲೆಗಳಿಗೆ ಹೋಗ್ತಾ ಇದ್ದಾವೆ, ಯಾವ ಜಿಲ್ಲೆಗಳಿಗೆ ಇಲ್ಲ ಅಂತ. ಸೊ ಆದಷ್ಟು ನೋಡಿ ಈಗ. ಸೊ ಇವತ್ತು ಕೂಡ ಆಗ್ಬೋದು, ನಾಳೆನೂ ಕೂಡ ಹೋಗ್ಬೋದಾಗಿರುತ್ತೆ ಯಾವಾಗ ಬೇಕಾದ್ರೂ. ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಫಲಾನುಭವಿಗಳನ್ನ ತೆಗೆದಾಕ್ಬಿಡೋರಿದ್ದಾರೆ. ಸೊ ಇದನ್ನು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿ ನೀವು ಕೂಡ ಆಗಿರ್ಬೋದು, ನಿಮ್ಮ ಪಕ್ಕದವರ ಕೂಡ ಆಗಿರ್ಬೋದು, ಅಥವಾ ಸೊ ಯಾರು ಬೇಕಾದ್ರೂ ಕೂಡ ಆಗ್ಬೋದು. ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕ್ಲಿಯರ್ ಇದ್ರೆ ನಿಮ್ಗೆ ಬಂದೇ ಬರ್ಬೋದು, ಅದೇನು ತಲೆ ಕೆಡ್ಸ್ಕೊಬೇಡಿ, ನಿಮ್ದು ಕ್ಲಿಯರ್ ಇದ್ರೆ ಬಂದೇ ಬರುತ್ತೆ. ಸೊ ಇದನ್ನ ನೀವು ಮೊದಲು ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಇದಾದ್ಮೇಲೆ ಅರವತ್ತು ಪರ್ಸೆಂಟ್ ಇದ್ರ ಮೇಲೆ ಇದೆಲ್ಲ ಆಯ್ತಲ್ಲ. ಸೊ ಮೈಸೂರಿನಲ್ಲಿ ನೀವು ಕೇಳ್ಕೋಬೇಕು. ಈಗ ಮೈಸೂರಿನಲ್ಲಿ ಕೂಡ ಈಗ ಮಹಿಳೆಯರು ಪ್ರತಿಭಟನೆಗೆ ಇಳಿದಿರುವಂಥದ್ದು. ಸೊ ನೋಡ್ಬೋದು ನೀವು ಸರ್ಕಲ್ ಆಗಲಿ ಎಲ್ಲಿ ಬೇಕಾದ್ರೂ ಕೂಡ ಪ್ರತಿಭಟನೆಗೆ ಇಳಿತಾ ಇದ್ದಾರೆ. ನೀವು ಹೇಳಿದ್ರಲ್ಲ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ನಮ್ಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಿ. ಸೊ ನೀವು ಅಲ್ಲೇ ಕೊಡಬೇಕಾಗಿತ್ತು. ಆ ಒಂದು ಎಮ್ ಎಲ್ ಎಲೆಕ್ಷನ್ ಅಲ್ಲಿ ನಿಮ್ಮನ್ನ ಆಯ್ಕೆ ಮಾಡಿದೀವಿ ನಾವು, ನೀವೇನು ಕಾಂಗ್ರೆಸ್ ಸರ್ಕಾರನ ನಮ್ಮ ಕರ್ನಾಟಕದಲ್ಲಿರುವಂಥದ್ದು. ಎಂ ಪಿ ಎಲೆಕ್ಷನ್ ಅಲ್ಲಿ ನೀವೇನು ಘೋಷಣೆ ಮಾಡಿದ್ರಿ, ಸೊ ಅದಕ್ಕೆ ನಮ್ಗೆ ಒಪ್ಪಿಗೆ ಇರಲಿಲ್ಲ, ನಾವು ಅದಕ್ಕೆ ವೋಟ್ ಹಾಕಿಲ್ಲ ಅಂತ ನಾವು ಸುಲಭವಾಗಿ ಹೇಳ್ಬೋದು. ನಮ್ಮ ಹಕ್ಕು ನಮ್ಮ ಅಧಿಕಾರ ಅಂತ ಜನರು ಹೇಳ್ತಾರೆ, ಹೌದಲ್ವಾ? ಸೊ ನಾನು ಕೂಡ ಹೇಳ್ಬೋದು, ನನ್ನ ಓಟು ನನ್ನ ಅಧಿಕಾರ ಅಂತ ನಾನು ಕೂಡ ಹೇಳ್ಬೋದು, ನೀವು ಕೂಡ ಹೇಳ್ಬೋದು. ಸೊ ಯಾರು ಬೇಕಾದ್ರೂ ಕೂಡ ಹೇಳ್ಬೋದಾಗಿರುತ್ತೆ. ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ಇವರು ಘೋಷಣೆ ಕೂಗಿದಾರಂದ್ರೆ ಸೊ ಅದು ಐದು ವರ್ಷಗಳ ಕಾಲ ಇರಲೇಬೇಕು, ನೀವು ಹಾಕ್ಲೇಬೇಕು ಅಂತ ಪ್ರತಿಭಟನೆ ಈಗ ಮಹಿಳೆಯರು ಮೈಸೂರಿನಲ್ಲಿ ಮಾಡಿರುವಂತದ್ದು. ಹಾಸನದಲ್ಲಿ ನೋಡ್ಬೋದು ನೀವು, ಹಾಸನ ಕೋಲಾರದಲ್ಲಿ ನೋಡ್ಬೋದು, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸಾಕಷ್ಟು ಮಹಿಳೆಯರು. ಸಿಕ್ಕಾಪಟ್ಟೆ ಗೌರ್ಮೆಂಟ್ಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು, ಪ್ರತಿಭಟನೆ ಕೂಡ ನಡೀತಾ ಇದೆ ಮಹಿಳೆಯರಿಂದ. ಸೊ ಅಮೌಂಟ್ ಹಾಕ್ಲೇಬೇಕು, ಯಾಕಂದ್ರೆ ನಿಜವಾಗ್ಲೂ ಕಣ್ರಿ ಈ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿದಿಂದ ಬಹಳಷ್ಟು ಒಂದು ಫಲಾನುಭವಿಗಳಿಗೆ ಹೆಲ್ಪ್ ಆಗಿರುವಂತದ್ದು ಸಾಕಷ್ಟು. ಯಾಕಂದ್ರೆ ಈಗ ಒಂದು ತಿನ್ಲಿಕ್ಕೆ ಸಕಡ ಒಂದು ಅವ್ರಿಗೆ ಅನ್ನ ಕೂಡ ಇರಲ್ಲ, ಸೊ ಅಂಥವರಿಗೆ ಈ ಒಂದು ಯೋಜನೆ ತುಂಬಾನೇ ಹೆಲ್ಪ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನೀವು ರೀ ವೆರಿಫಿಕೇಶನ್ ಮಾಡಿ ಇಲ್ಲ ಅನ್ನೋದಿಲ್ಲ, ಡಾಕ್ಯುಮೆಂಟ್ಸ್ ಗಳನ್ನ ರೀ ವೆರಿಫಿಕೇಶನ್ ಮಾಡಿ. ಆದ್ರೆ ಯಾರು ಫಲಾನುಭವಿಗಳು ಒರಿಜಿನಲ್ ಡಾಕ್ಯುಮೆಂಟ್ಸ್ ಆಗಿರಲಿ, ಫೇಕ್ ಡಾಕ್ಯುಮೆಂಟ್ಸ್ ಹೊಂದಲ್ದವ್ರಿಗೆ ಸೊ ಅಮೌಂಟ್ ಅನ್ನ ಹಾಕಿ ಅಂತಾನೆ ನಾನು ಕೂಡ ಕೇಳ್ತೇನೆ, ನೀವು ಕೂಡ ಕೇಳಿ. ಸೊ ನಿಮ್ಗೆ ಏನ್ ಅನ್ಸತ್ತೆ, ನಿಮ್ಗೆ ಏನ್ ಅನ್ಸತ್ತೆ ಅದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಗೃಹಲಕ್ಷ್ಮಿ ಯೋಜನೆ ಮುಂದುವರಿಬೇಕಾ ಬೇಡವಾ? ಸೊ ಇವೆಲ್ಲ ಒಂದು ಕಮೆಂಟ್ ನಿಮ್ಮ ಮನಸ್ಸಿನಲ್ಲಿ ಕೂಡ ಇರುತ್ತೆ, ಆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಆ ಕಮೆಂಟ್ಗಳನ್ನ ನೀವು ಕೂಡ ಓದಿ, ನಾನು ಕೂಡ ಓದ್ತೇನೆ. ಸೊ ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ತಿಳ್ಕೊಳ್ಳೋಣ, ಎಲ್ಲರ ಅಭಿಪ್ರಾಯವನ್ನು ಹಂಚಿಕೊಳ್ಳೋಣ ವೀಕ್ಷಕರೇ. ಸೊ ಆದಷ್ಟು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋಣ ಈ ಒಂದು ಯೋಜನೆ ಮುಖಾಂತರ ಎಲ್ಲರಿಗೂ ಕೂಡ ಐದು ವರ್ಷಗಳ ಕಾಲ ಹಣ ಹಾಕಿ, ಯಾವ್ದು ಬೇಕಾದ್ರೂ ಯೋಜನೆ ನೀವು ಬಂದ್ ಮಾಡಿ, ಆದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಮುಂದ್ ಮಾಡಿ ಎಲ್ಲರಿಗೂ ಅಮೌಂಟ್ ಹಾಕಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಏನು ಹಾಲಿನ ಬೆಲೆ ಮತ್ತು ಈ ಒಂದು ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರಲ್ಲ, ಸೊ ಆ ರೀತಿ ಏರಿಕೆ ಮಾಡಿ ಈ ಒಂದು ಯೋಜನೆಗಳನ್ನ ಕೊಡೋದಾದ್ರೆ ನಮ್ಗೆ ಯಾವುದೇ ರೀತಿ ಯೋಜನೆಗಳು ಬೇಡ ಅಂತ ಕೂಡ ಮಹಿಳೆಯರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಆ ಒಂದು ಡಾಗ್ ಏನು ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಎಲ್ಲನೂ ಕೂಡ ಆ ಒಂದು ಬೆಲೆಗಳನ್ನ ಇಳಿಕೆ ಮಾಡಿ ಈ ಒಂದು ಯೋಜನೆಯನ್ನ ಹಣವನ್ನ ಕೊಡಿ ಅಂತ ಒಂದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಸೊ ಅದು ಸಕ್ಸಸ್ಫುಲ್ ಆಗುತ್ತೋ ಇಲ್ಲೋ ನೋಡೋಣ. ಆದಷ್ಟು ಗೃಹಲಕ್ಷ್ಮಿ ಯೋಜನೆ ಅಂತೂ ಬರ್ತಾ ಇರುತ್ತೆ, ಆ ಬೆಲೆ ಏರಿಕೆ ಇಳೀತೋ ಇಲ್ಲೋ ಅದೊಂದು ಬಗ್ಗೆ ಏನು ಮಾಹಿತಿ ಬಂದಿಲ್ಲ, ಸೊ ಬಂದ್ರೆ ತಿಳಿಸ್ಕೊಡ್ತೀನಿ. ಸೊ ಆದ್ರೆ ಗೃಹಲಕ್ಷ್ಮಿ ಯೋಜನೆ ಅಂತೂ ಬಂದೇ ಬರುತ್ತೆ ಕಣ್ರಿ, ಸೊ ವರಿ ಮಾಡ್ಕೋಬೇಡಿ. ರೀ ವೆರಿಫಿಕೇಶನ್ ಮಾಡ್ತಾ ಇದ್ರೆ ರೀ ವೆರಿಫಿಕೇಶನ್ ಅಲ್ಲಿ ಯಾರ್ಯಾರಿಗೆ ಅಮೌಂಟ್ ಬರಲ್ಲ, ಸೊ ನಿಮ್ಗೆ ಬಂದಿಲ್ಲ ಅಂದ್ರೆ ನಿಮ್ಗೆ ಬಂದಿಲ್ಲ ಅಂತಾನೆ ಅರ್ಥ. ಯಾಕಂದ್ರೆ ಇನ್ಮೇಲಿಂದ ಅಮೌಂಟು ಆದಷ್ಟು ಬೇಗ ಬೇಗ ಹಾಕ್ತವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಸೊ ಆದಷ್ಟು ಫಲಾನುಭವಿಗಳಿಗೆ ಇನ್ಮೇಲಿಂದ ಹಣ ಜಮಾ ಆಗ್ತಾ ಅಂತ ಅನ್ಸತ್ತೆ ವೀಕ್ಷಕರೇ. ಸೊ ಜಮಾ ಆದ್ರೆ ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನಾವು ಕೂಡ ನಾಳೆಯಿಂದ ಯಾವ ಜಿಲ್ಲೆಗಳಿಗೆ ಬರ್ತಾ ಇದ್ದಾವೆ, ಇವತ್ತು ಯಾವ ಜಿಲ್ಲೆಗಳಿಗೆ ಬರ್ತಾ ಇದ್ದಾವೆ, ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ನಿಮಗೆ ಮತ್ತೊಂದು ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೇವೆ ವೀಕ್ಷಕರೇ. ಸೊ ಕಂಪ್ಲೀಟ್ ಆಗಿ ವಿಡಿಯೋ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.